ಸ್ನೇಹಿತರೆ, BJP ಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನ ಮಾಡಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದ್ರೆ ಅದರ ಬೆನ್ನಲ್ಲಿಯೇ ಬಳ್ಳಾರಿ ಗಣಿ ದಣಿಗಳ ಒಂದು ಕಾದಾಟ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಪಡೆದುಕೊಳ್ತಾ ಇದೆ. ಈ ಹಿಂದೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕರ್ನಾಟಕಕ್ಕೆ ಬಂದ ಸಂದರ್ಭದಲ್ಲಿ ಒಂದು ಸಭೆ ನಡೀತು. ಆ ಸಂದರ್ಭದಲ್ಲಿ Ramulu ಅವರು ಕೆಲಸವನ್ನ ಮಾಡಲಿಲ್ಲ, ಹಾಗಾಗಿ ಸೋತ್ ಹೋಯ್ತು ಆ ಕ್ಷೇತ್ರ, ಬಳ್ಳಾರಿ ಕ್ಷೇತ್ರ ಅನ್ನುವಂತಹ ಒಂದು ಮಾತನಾಡಿದ್ರು. ಇದರಿಂದ ಕೋಪಗೊಂಡಂತಹ Ramulu ಅವರು, ನಾನು ಕೆಲಸವನ್ನ ಮಾಡಿದ್ದೀನಿ, ಆದರೂ ನನ್ನ ಪರವಾಗಿ ಅಲ್ಲಿ ಯಾರೂ ಮಾತಾಡಿಲ್ಲ ಅಂತ ಹೇಳಿ ಕೋಪಗೊಂಡು ಪಕ್ಷವನ್ನ ಬಿಡ್ಲಿಕ್ಕೆ ಸಿದ್ಧರಾಗಿದ್ರು. ಇದರಿಂದಾಗಿ ಒಂದು ರೀತಿಯಲ್ಲಿ BJP ಗೆ ಇದನ್ನ ಒಪ್ಪಿಕೊಳ್ಳೋಕೆ ತುಂಬಾ ಕಷ್ಟ ಆಗಿತ್ತು, ನುಂಗಲಾರದ ಬಿಸಿ ತುಪ್ಪಾಗಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ಕೊಂಡಂತಹ BJP ಹೈಕಮಾಂಡ್ Ramulu ಅವರನ್ನ ಸಮಾಧಾನ ಮಾಡಲಿಕ್ಕೆ ಮುಂದಾಗಿದೆ. ಇನ್ನು Ramulu ಅವರನ್ನ ಸಮಾಧಾನ ಮಾಡುವ ಸಲುವಾಗಿ ಅವರನ್ನ ದೆಹಲಿಗೆ ಕರೆಸ್ಕೊಳ್ಳುವಂತಹ ಪ್ಲಾನ್ ಮಾಡಲಾಗಿದೆ, ಹೈಕಮಾಂಡ್ ಈ ಪ್ಲಾನ್ ಅನ್ನ ಮಾಡಿದೆ ಅಂತ ಹೇಳಿ ಆಪ್ತ ಮೂಲಗಳು ತಿಳಿಸ್ತಾ ಇವೆ. ಇದಲ್ಲದೆ ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ Ramulu ಅವರು ಅಂತ ಹೇಳಲಾಗ್ತಾ ಇದೆ. ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರು ಎಷ್ಟೇ ಕರೆ ಮಾಡಿ ಕರೆದ್ರೂ ಪಕ್ಷದ ನಾಯಕರಿಂದ ಶ್ರೀರಾಮುಲು ಅವರು ದೂರವೇ ಉಳಿತಾ ಇದ್ದಾರೆ. ಸದ್ಯ ಪಕ್ಷದಲ್ಲಿ ಯಾವುದೇ ಹುದ್ದೆ ಇಲ್ಲ. ವಿಧಾನಸಭೆ ಮತ್ತು ಲೋಕಸಭೆ ಎರಡರಲ್ಲೂ ಕೂಡ ಸೋತಿರುವಂತಹ ಶ್ರೀರಾಮುಲು ಅವರಿಗೆ JP Nadda, Amit Shah ದೆಹಲಿಗೆ ಬರುವಂತೆ ಸೂಚನೆ ಕೊಟ್ಟ ಬಳಿಕ Delhi ಚುನಾವಣೆ ಮುಗಿದ ಬಳಿಕ ಹೈಕಮಾಂಡ್ ಭೇಟಿಯಾಗಲಿಕ್ಕೆ ಶ್ರೀರಾಮುಲು ಅವರು ನಿರ್ಧರಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಸ್ತಿತ್ವದ ಪ್ರಶ್ನೆ ಹಾಗೂ ಅಸ್ತಿತ್ವದ ಅವರ ಅಸ್ತಿತ್ವದ ಉಳುವಿಗಾಗಿ ಹೋರಾಟವನ್ನ ಮಾಡ್ತಾ ಇರುವಂತಹ Ramulu ಅವರಿಗೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡುವಂತೆ ಇದೀಗ ಒತ್ತಾಯ ಮಾಡಲಾಗ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಮತ್ತೊಮ್ಮೆ ಸಕ್ರಿಯರಾಗಿ ಪಕ್ಷ ಕಟ್ಟಲಿಕ್ಕೆ ತಮ್ಮನ್ನ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡುವಂತೆ ಬೇಡಿಕೆಯನ್ನ ಇಡ್ಲಿಕ್ಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮೊನ್ನೆ ಆಂಧ್ರದ ರಾಜ್ಯಸಭೆ ಸದಸ್ಯ ವೈಎಸ್ಆರ್ ಪಿ ಪಕ್ಷದ ವಿಜಯಸಾಯಿ ರೆಡ್ಡಿ ರಾಜೀನಾಮೆಯನ್ನ ನೀಡಿದ್ದಾರೆ. ಇನ್ನು ವಿಜಯಸಾಯಿ ರೆಡ್ಡಿ ಅವರ ನಾಲ್ಕು ವರ್ಷದ ಅವಧಿ ಇನ್ನೂ ಬಾಕಿ ಇರುವ ಹಿನ್ನೆಲೆ ಆಂಧ್ರ ಕೋಟಾದ ಅಡಿ ರಾಜ್ಯಸಭೆಗೆ ಪ್ರವೇಶ ಮಾಡುವಂತೆ, ಅಂದ್ರೆ ಪ್ರವೇಶ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂತೆ ಮನವಿ ಮಾಡಲಿದ್ದಾರಂತೆ. ಈ ಬಗ್ಗೆ ಸೂಕ್ಷ್ಮವಾಗಿ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Delhi ಭೇಟಿಯ ಸಂದರ್ಭದಲ್ಲಿ ಈ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು Ramulu ಅವರನ್ನ ಯತ್ನಾಳ್ ಅಂಡ್ ಟೀಮ್ ತಮ್ಮ ಒಂದು ಬಣಕ್ಕೆ ಸೇರಿಸಿಕೊಳ್ಳುವ ಪ್ಲಾನ್ ಅನ್ನ ಮಾಡಿದ್ರು. ಯಾಕಂತ ಹೇಳಿದ್ರೆ Ramulu ಅವರು ಅವರ ಬಣಕ್ಕೆ ಸೇರ್ಕೊಂಡ್ರೆ ಒಂದು ರೆಬಲ್ಸ್ ಏನು BJP ಯಲ್ಲಿ ಭಿನ್ನಮತೀಯರ ಒಂದು ಗುಂಪು ಹುಟ್ಕೊಂಡಿದ್ಯಲ್ವಾ, ಯತ್ನಾಳ್ ಹಾಗೆ ಕೆಲವರ ಒಂದು ಗ್ರೂಪ್ ಇದೆಯಲ್ವಾ, ಇದಕ್ಕೆ ಸೇರ್ಕೊಂಡ್ರೆ ಅವ್ರಿಗೆ ಶಕ್ತಿ ಬರುತ್ತೆ, ಹಾಗೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಮತ್ತಷ್ಟು ಜೋರಾಗುತ್ತೆ ಅನ್ನುವಂಥದ್ದು ಯತ್ನಾಳ್ ಅವರ ಪ್ಲಾನ್ ಆಗಿತ್ತು. ಇನ್ನು ಏನಂತ ಹೇಳಿದ್ರೆ Ramulu ಅವರಿಗೆ ಅವಶ್ಯಕತೆ ಬಿದ್ದರೆ BJP ಯ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೂಡ ಕೊಡುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗಿತ್ತು. ಆದರೆ Ramulu ಅವರು ಇದ್ಯಾವುದು ನನಗೆ ಬೇಡ ಅಂತ ಹೇಳಿ, ಅಂದ್ರೆ ರಾಜ್ಯಾಧ್ಯಕ್ಷ ಹುದ್ದೆ ಬೇಡ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಏನಂತ ಹೇಳಿದ್ರೆ ಗಣಿದಣಿಗಳ ಒಂದು ಏನಂತ ಹೇಳ್ತಾರೆ Janardhana Reddy ಹಾಗೆ Ramulu ಅವರ ಕಚ್ಚಾಟದಲ್ಲಿ ಇದೀಗ BJP ಗೆ ಮತ್ತೊಂದು ಹೊಸ ತಲೆನೋವು ಸೃಷ್ಟಿಯಾಗಿರೋದಂತೂ ಸತ್ಯ.